ಕರ್ನಾಟಕ ರಾಜ್ಯಾದ್ಯಂತ ಪೌರ ಕಾರ್ಮಿಕರ ನೋವು, ದುಃಖ, ದುಮ್ಮಾನಗಳನ್ನು ವಿಶೇಷವಾಗಿ ಮೈಸೂರು ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ನೋವನ್ನು ತಮ್ಮ ಮುಂದೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಈಗಾಗಲೇ ಪೌರ ಕಾರ್ಮಿಕರನ್ನ ಕಾಯಂ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಚುನಾವಣೆ ಪೂರ್ವ ಪ್ರಣಾಳಿಕೆಯಲ್ಲಿ ಅದನ್ನ ಪ್ರಕಟಿಸಿತು ಚುನಾವಣೆ ಪೂರ್ವದಲ್ಲಿ. ತದನಂತರ ಕಳೆದ ಬಜೆಟ್ ಅಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ನಲ್ಲಿ ಇಪ್ಪತ್ನಾಲ್ಕು ಸಾವಿರ ಐದು ಪೌರ ಕಾರ್ಮಿಕರನ್ನ ಕಾಯಂ ಮಾಡುವುದಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ನಾವು ಕೂಡ ಬಹಳ ಸಂತೋಷ ಪಡ್ತಾರೆ ಆ ಸಂದರ್ಭ. ಆದ್ರೆ ಇನ್ನೂ ಉಳಿದಂತ ಪೌರ ಕಾರ್ಮಿಕರನ್ನ ಹಾಗೂ ರಾಜ್ಯಾದ್ಯಂತ ಮನೆ ಮನೆ ಕಸ ಸಂಗ್ರಹಣೆ ಮಾಡುವಂತ ವಾಹನ ಚಾಲಕರು ಸುಮಾರು ಒಂಬತ್ತು ಸಾವಿರ ಪೌರ ವಾಹನ ಚಾಲಕರು, ಸುಮಾರು ಆರು ಸಾವಿರ ಲೋಡರ್ಸ್ಗಳು ಸಮವಾಗಿ, ವಿಶೇಷವಾಗಿ ಮೈಸೂರು ಭಾಗದಲ್ಲಿ ಎಂಟುನೂರು ವಾಹನ ಚಾಲಕರು ಮತ್ತು ಲೋಡರ್ಸ್ಗಳಿದೆ. ಆಮೇಲೆ ಎಲ್ಲಕ್ಕಿಂತ ಪೌರ ಕಾರ್ಮಿಕರಿಗಿಂತ ಕೇವಲವಾಗಿ ಮಾಡ ಕೆಲಸ ನಿರ್ವಹಿಸ್ತಿರುವ ಒಳಚರಂಡಿ ನೌಕರನ್ನ ಗುರುತಿಸಿ ನಾವು ಹಂತಹಂತವಾಗಿ ಕಾಯಂ ಮಾಡ್ತಾರೆ. ಏನು ಕಳೆದ ಏಳನೇ ತಾರೀಕಲ್ಲಿ ಮಂಡಿಸಿರುವಂಥ ಬಡ್ಜೆಟ್ ಒಂದೊಳ್ಳೆ ಉತ್ತಮವಾದ ಬಡ್ಜೆಟ್ ಅಂತ ಇಡೀ ರಾಜ್ಯ ಹೇಳ್ತದೆ. ನಮಗೂ ಒಂಥರ ಖುಷಿನೇ, ಎಲ್ಲ ಸಮುದಾಯದವ್ರಿಗೂ ಕೊಟ್ಟರು, ಎಲ್ಲ ರೈತರಿಗಾಗ್ಲಿ, ಅಲ್ಪಸಂಖ್ಯಾತರಿಗಾಗ್ಲಿ, ವಿವಿಧ ಸಂಘ ಸಂಸ್ಥೆಗಳಿಗಾಗ್ಲಿ, ನೇಕಾರರು ಎಲ್ಲ ಕೊಟ್ಟರು, ಬಹಳ ಸಂತೋಷ. ಆದ್ರೆ ಕೆಳವರ್ಗದ ಪೌರ ಕಾರ್ಮಿಕರು ನಾವೇನ್ ಪಾಪ ಮಾಡಿದ್ವಿ ಗೊತ್ತಿಲ್ಲ, ನಾವು ನಮ್ಮ ನಿರೀಕ್ಷೆ ಖುಷಿ ಆಯಿತು. ಹಾಗಾಗಿ ವಾಹನ ಚಾಲಕರು ಮತ್ತೆ ಮನೆ ಮನೆ ಕಸ ವಾಹನ ಚಾಲಕರು ಅಂದ್ರೆ ಒಂದು ಆ, ವ್ಯತ್ಯಾಸ ಅಂತಂದ್ರೆ ಈ ಎ ಸಿ ಕಾರಲ್ಲಿ ಓಡಿಸೋ ನಾನೇನು ಅವ್ರನ್ನ ನನಗೆ ಎಳಿತಾ ಇಲ್ಲ, ಇವರು ಮನೆ ಮನೆ ಕಸ ಸಂಗ್ರಹಣೆ ಮಾಡಿದ್ರೆ ಈಕ್ವಲ್ ಟು ಪೌರ ಕಾರ್ಮಿಕರ ಕೆಲಸಕ್ಕಿಂತ ಅದು ಅಷ್ಟೇ ಅನರ್ಮಲ್ಯ ಕೆಲಸನೇ ಅಂತದ್ದು. ಅವ್ರಿಗೆ ಈ ಸರಿ ನೇರ ಪಾವತಿ ಮಾಡ್ತೀನಿ ಅಂತ ಹೇಳಿ ವಚನ ಕೊಟ್ಟಿದ್ರು ಕೂಡ ಈ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದು ಬಹಳ ನಮಗೆ ದುರಂತ. ಹಾಗಾಗಿ ಮೊದಲನೇ ಒಂದು ನೋವು ಮೈಸೂರಿಂದಲೇ ನಾವು ಸೌಂಡ್ ಮಾಡಬೇಕು ಅಂತ ಹೇಳಿ ಈ ರಾಜ್ಯ ಮಟ್ಟದ ಸಂಘಟನೆಯ ವತಿಯಿಂದ ನಾಳೆ ಒಂದು ಪ್ರತಿಭಟನೆಯ ಕರೆ ಕೊಟ್ಟಿದ್ದೀವಿ.
ಏನು ಮೈಸೂರು ಜಿಲ್ಲೆಯ ಏನು ಹನ್ನೆರಡು ಯು ಎಲ್ ಬಿಗಳಿದೆ, ನಗರ ಪಾಲಿಕೆ, ನಗರಸಭೆ, ಪಟ್ಟಣ ಪಂಚಾಯಿತಿಯ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಪೌರ ಕಾರ್ಮಿಕರಾಗಲಿ, ಮನೆ ಮನೆ ಕಸ ಸಂಗ್ರಹಣೆ ಮಾಡುವ ವಾಹನ ಚಾಲಕರಾಗಲಿ, ಲೋಡರ್ಸ್ಗಳಾಗಲಿ, ಒಳಚರಂಡಿ ವಿಭಾಗದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಳಚರಂಡಿ ಸ್ವಚ್ಛತಾ ಕಾರ್ಮಿಕರನ್ನಾಗಲಿ ಒಳಗೊಂಡಂತೆ ನಾ ನಾಳೆ ಒಂದು ಹನ್ನೊಂದು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಆ ರಸ್ತೆನ ಒಂದು ಹತ್ತು ನಿಮಿಷ ಮಾನವ ಸರಪಳಿ ಮಾಡಿ ತದನಂತರ ಪ್ರತಿಭಟನೆ ಮಾಡೋಕ್ಕೆ ಒಂದು ಕಾರ್ಯಕ್ರಮನ ಒಂದು ಕರೆಯನ್ನ ನೀಡಿದ್ದೀವಿ. ಅದನ್ನು ಕೂಡ ತಮ್ಮ ಮುಂದೆ ಹೇಳ್ತಾ, ಇದೊಂದು ನಮ್ಮ ಮೈಸೂರು ಜಿಲ್ಲೆಯಿಂದ ಒಂದು ಕೂಗಾದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಆಗ್ಲಾದ್ರೂ ಮನಸ್ಸಿಗೆ ಬರಲಿ. ಇವತ್ತಿಂದ ಬಡ್ಜೆಟಿನ ಅಧಿವೇಶನದ ಚರ್ಚೆ ಆರಂಭ ಆಗ್ತದೆ. ಇನ್ನಾದ್ರೂ ಕಾಲಾವಕಾಶ ಮೀರಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಪೌರ ಕಾರ್ಮಿಕರ ಸಮುದಾಯಕ್ಕೆ ಸಾಕಷ್ಟು ಮಾಡಿದ್ದಾರೆ, ಹಿಂದೆ ಎಲ್ಲ ಪ್ರತ್ಯೇಕವಾದ ನಿಗಮ ಮಾಡಿದ್ದಾರೆ, ಪ್ರತ್ಯೇಕವಾಗಿ ಒಂದು ಆಯೋಗ ರಚನೆ ಮಾಡಿದ್ದಾರೆ. ಈ ಹಿಂದೆ ಹೊರಗುತ್ತಿಗೆಯಿಂದ ನೇರ ಪಾವತಿ ತರಂತ ಕೆಲಸ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರು. ಆದರೆ ಈ ಎರಡು ವರ್ಷಗಳಲ್ಲಿ ನಮ್ಮ ಪೌರ ಕಾರ್ಮಿಕರನ್ನ ಮರ್ತಿರೋದು ಒಂದು ದುರಂತ. ಅದರಿಂದ ಈ ಒಂದು ಸರ್ಕಾರ ಗಮನ ಸೆಳೆಯೋಕ್ಕೋಸ್ಕರ ಈ ಸಂಘಟನೆ ಮುಂದೆ ಬಂದಿದೆ. ನಾಳೆ ನಡೀತಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ತಾವೆಲ್ಲ ಹೆಚ್ಚಿನ ರೀತಿ ಪತ್ರಿಕಾ ಮಾಧ್ಯಮ ಗೆಳೆಯರು ಬಂದು ನಮ್ಮ ನೋವು ದುಃಖ ದುಮ್ಮಾನಗಳನ್ನ ಕಳೆದುಕೊಳ್ಬೇಕು ಅಂತ ಹೇಳ್ತಾ, ನಾಳೆ ಹನ್ನೊಂದು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಇರೋದ್ರಿಂದ ತಮ್ಮ ಮುಖೇನ ನಮ್ಮೆಲ್ಲ ಸಮುದಾಯದ ಪೌರ ಕಾರ್ಮಿಕರು, ಹೊರಗುತ್ತಿಗೆ ಪೌರ ಕಾರ್ಮಿಕರಾಗ್ಲಿ, ಮನೆ ಮನೆ ಕಸ ಸಂಗ್ರಹಣೆ ಮಾಡುವ ವಾಹನ ಚಾಲಕರಾಗ್ಲಿ, ಲೋಡರ್ಸ್ಗಳಾಗ್ಲಿ, ಹೊರಗುತ್ತಿಗೆಯಲ್ಲಿ ಏನೇ ಯಾರು ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ನಾಳೆ ನಡೆಯುವಂಥ ಪ್ರತಿಭಟನೆಯನ್ನು ಬಹಳ ಯಶಸ್ವಿ ಮಾಡಬೇಕು. ಈ ಒಂದು ನಾಳೆ ಒಂದು ಏನು ಪ್ರತಿಭಟನೆ ನಾಳೆ ವಿಧಾನಸೌಧದಲ್ಲಿ ಈ ತವರು ಜಿಲ್ಲೆಯಲ್ಲಿ ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಸಮುದಾಯಕ್ಕೆ, ಎಲ್ಲ ಜಿಲ್ಲೆಗಳಿಗೆ, ಎಲ್ಲ ಪ್ರಾಂತ್ಯಗಳಿಗೆ ಕೊಟ್ಟಂಥವ್ರು ಪೌರ ಕಾರ್ಮಿಕರು ಮರಿ ಮರೆತರು ಅನ್ನೋದು ಒಂದು ಸಂದೇಶ ಕಳಿಸೋಕ್ಕೋಸ್ಕರ ಇದನ್ನ ನಾವೊಂದು ಪ್ರತಿಭಟನೆ ಮಾಡ್ತಾ ಇದೀವಿ.
ಮಾಡ್ತಾರೆ. ಇವತ್ತು ನಾವು ನಿಜವಾದಂತ ಪೌರ ಕಾರ್ಮಿಕರು, ನಿಜವಾದಂತ ಲೋಡರ್ಸ್, ನಿಜವಾದಂತ ಕಸವಾಹನ ಚಾಲಕರು, ನಿಜವಾದಂತ ಮನೆ ಮನೆ ಕಸ ತೆಗೆಯೋರು ಹಿಂಡು ಹಿಂಡಾಗಿ ಬಂದ್ರು ಕೂಡ ಎಲ್ಲೂ ನಮ್ಗೆ ಪ್ರಚಾರ ಸಿಗಲ್ಲ. ಅದು ಸತ್ಯನೇ. ಯಾಕಂದ್ರೆ ಯಾಕಂದ್ರೆ ನಮ್ಮ ವಿಚಾರನ ದಯಮಾಡಿ ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಂದಲೇ ಎಷ್ಟೋ ಸಂಪರ್ಕ ಸೇತುವೆಯಾಗಿ ಸರ್ಕಾರಕ್ಕೂ ಮಾಧ್ಯಮ ನಮ್ಮ ನೀವಿರೋದ್ರಿಂದ ನಮ್ಮ ವಿಚಾರ ಎಷ್ಟೋ ಸರ್ಕಾರಕ್ಕೆ ಹೋಗುತ್ತೆ. ಆದ್ರೆ ಇವಾಗ ಹೇಳುತ್ತಲ್ಲ, ಯಾರೋ ಒಂದು ಇಪ್ಪತ್ತು ಜನ ಮಾಡಿದ್ರೆ ಅದು ದೊಡ್ಡದಾಗಿರ್ತದೆ. ಬಟ್ ನಿಜವಾದಂತ ನಮ್ಮ ನೋವು ಸಹ ನಿಮ್ಮ ಹತ್ರನೇ ನಾವು ಕೇಳ್ಕೊತೀವಿ. ಯಾಕಂದ್ರೆ ನೀವೇನೇ ಸಂಪರ್ಕ ಸೇತುವೆ, ನೀವೇನೇ ಸಂದೇಶನ ಸರ್ಕಾರಕ್ಕೆ ಕಳಿಸ್ಕೊಟ್ಟಂತವ್ರು. ಮತ್ತೆ ಸಾಯ ನಮ್ಮ ಸಹ ಇವ್ರು ಕೇಳಿದ್ರು ಮಾಧ್ಯಮ ಸ್ನೇಹಿತರು, ಒಳ ಒಪ್ಪಂದ ಅಂತ ಇದೆಯಲ್ಲ, ನಾವು ಇದುವರೆಗೂ ಹೇಳ್ತಾ ಇದೀವಿ ಸರ್, ನ್ಯಾಯ, ನಿಷ್ಠೆ, ಪ್ರಾಮಾಣಿಕವಾಗಿ, ರಚನಾತ್ಮಕವಾಗಿ, ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂಘಟನೆ. ಹಿಂದೆ ಯಾವುದೋ.